ಹಲೋ ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು Inkscape ಟೂಲ್ನ ಬಳಸ್ಕೊಂಡು ಟೀ ಶರ್ಟ್ ಮೇಲೆ ಒಂದು ಕಾರ್ಟೂನ್ ಚಿತ್ರನ ಯಾವ ರೀತಿ ಬಿಡಿಸ್ತೀವಿ ಅನ್ನೋದನ್ನ ಕಲಿಯೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಮೊದಲು ನಾವು ಶೋ ಅಪ್ಲಿಕೇಶನ್ನ ಓಪನ್ ಮಾಡಿ ಇಲ್ಲಿ Inkscape ಅನ್ನೋ ಟೂಲ್ನ ಈ ರೀತಿಯಾಗಿ ಓಪನ್ ಮಾಡಬೇಕು. ಈ ರೀತಿಯಾಗಿ ಓಪನ್ ಮಾಡಿ ಇದರಲ್ಲಿ ಫಿಟ್ ಟು ಪೇಜ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಆಗುತ್ತಲ್ಲ ಮಕ್ಕಳೇ. ಇವಾಗ ನಾನು ಯಾವ ಚಿತ್ರನ ಟೀ ಶರ್ಟ್ ಮೇಲೆ ಹಾಕಬೇಕು ಅಂತ ಇದ್ದೀನಿ ಅದನ್ನು ನಾನು ಇಲ್ಲಿಂದ ಸೆಲೆಕ್ಟ್ ಮಾಡಬೇಕು ಮಕ್ಕಳೇ. ಮೊದಲು ಡೆಸ್ಕ್ಟಾಪ್ ಹೋಗ್ಬಿಟ್ಟು ಡೆಸ್ಕ್ಟಾಪೆಲ್ಲ I L P ಕಂಟೆಂಟ್ಸಲ್ಲಿ ಹೋಗಿ I L P I C T ಟೂಲ್ಸಲ್ಲಿ ಹೋಗಿ ಇಲ್ಲಿ Inkscape ಅನ್ನೋದನ್ನ ಓಪನ್ ಮಾಡಿದ್ರೆ ಇಲ್ಲಿ ನೋಡ್ಬೋದು, ನಾನು ಈ ಜೆರ್ರಿ ಚಿತ್ರನ ಇವತ್ತು ಟೀ ಶರ್ಟ್ ಮೇಲೆ ಹಾಕ್ತಾ ಇದ್ದೀನಿ. ಮೊದಲು ಇದನ್ನು ಸೆಲೆಕ್ಟ್ ಮಾಡಿ ಓಪನ್ ಅಂತ ಕೊಟ್ಟರೆ ಈ ರೀತಿಯಾಗಿ ಓಪನ್ ಆಗುತ್ತೆ ಅಲ್ವಾ ಮಕ್ಕಳೇ. ಇವಾಗ ನಾನು ಪಾಯತಲ್ಲಿ ಹೋಗಿ ಟ್ರೇಸ್ ಬಿಟ್ ಮ್ಯಾಪ್ ಅಂತ ತಗೊಂಡು ಈ ಬಿಟ್ ಮ್ಯಾಪ್ದು ಟ್ರೇಸ್ನ ನಾನು ಇಲ್ಲಿ ಜಾಸ್ತಿ ಮಾಡ್ತಾ ಇದ್ದೀನಿ ಮಕ್ಕಳೇ. ಇಲ್ಲಿ ನಿಮ್ಗೆ ಆ ಚಿತ್ರ ಕಾಣಿಸ್ತಾ ಇಲ್ಲ ಅಂದರೆ ಇಲ್ಲಿ ಲೈವ್ ಪ್ರಿವ್ಯೂ ಅಂತ ಕೊಟ್ಟರೆ ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಅದೇ. ಸೊ ಇದನ್ನು ನಾನು ಕಡಿಮೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಇದನ್ನು ಕೂಡ ಜಾಸ್ತಿ ಮಾಡ್ತೀನಿ, ಒನ್ ಅಂತ ಮಾಡ್ತೀನಿ ಇದನ್ನು. ಅದೇ ರೀತಿಯಾಗಿ ಕಲರ್ ರಿಕ್ವೆಸಿಷನ್ ಬಂದ್ಬಿಟ್ಟು ನಾನು ಇದನ್ನು ಕಡಿಮೆ ಮಾಡ್ತಾ ಇದ್ದೀನಿ. ಈ ಸ್ಟೆಪ್ನ ಕೂಡ ನಾನು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಕಲರ್ ಇದೆ, ನೆಕ್ಸ್ಟ್ ಗ್ರೇ ಅಂತ ಇದೆ. ಸೊ ನಾನು ಇದನ್ನು ಇಷ್ಟೇ ಇಡೋಣ ಅಂತ ಇಷ್ಟನ್ನೇ ತಗೋತಾ ಇದ್ದೀನಿ. ಇದಕ್ಕೇನಾದರೂ ಚೇಂಜಸ್ ಬೇಕಾದರೆ ನೀವು ಇಲ್ಲಿ ಮಾಡ್ಬೋದು ಈ ರೀತಿಯಾಗಿ. ಇದನ್ನು ನಾನು ಓಕೆ ಅಂತ ಕೊಟ್ಟರೆ ಕ್ಲೋಸ್ ಮಾಡಿದ್ರೆ ಇಲ್ಲಿ ನಾವು ಮಾಡಿರೋ ಬಿಟ್ ಮ್ಯಾಪು ರೆಡಿ ಆಗಿದೆ. ಇವಾಗ ಬೇಕಾದರೆ ಇದನ್ನು ಕ್ಲಿಕ್ ಮಾಡಿಬಿಟ್ಟು ಡಿಲೀಟ್ ಅನ್ನೋ ಬಟನ್ನ ಪ್ರೆಸ್ ಮಾಡಿದ್ರೆ ಅದು ಡಿಲೀಟ್ ಆಗೋಗುತ್ತೆ ಮಕ್ಕಳೇ. ಇವಾಗ ನಮಗೆ ಟೀ ಶರ್ಟ್ ಬೇಕಲ್ವಾ, ಸೊ ನಾನು ಅದನ್ನು ಕೂಡ ಇಲ್ಲಿ ಸೇಮ್ ಫೈಲಲ್ಲೇ ಇಂಪೋರ್ಟ್ ಮಾಡ್ತೀನಿ. ಸೊ ಈ ಟೀ ಶರ್ಟ್ನ ನಾನಿಲ್ಲಿ ಕರೆಕ್ಟಾಗಿ ಸೆಂಟ್ರಲ್ಲಿ ಸೆಟ್ ಮಾಡಿಬಿಟ್ಟು ಈ ಜರಿ ಚಿತ್ರನ ನಾನು ಸೆಲೆಕ್ಟ್ ಮಾಡಿ ಇಲ್ಲಿ ನೋಡ್ಬೋದು ಮಕ್ಕಳೇ, ಇಲ್ಲಿ ಎಡಿಟ್ ನೋಟ್ಸ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಒಂದೊಂದೇ ನೋಡ್ಗಳದ್ದು ಪಾಯಿಂಟ್ಗಳು ನಿಮ್ಗೆ ಕಾಣಿಸ್ತದೆ. ಹಿಂದಿನ ವಿಡಿಯೋ ಸೆಷನ್ ಅಲ್ಲಿ ನಾವು ಮಿನಿಯನ್ನ ಇಳಿಸ್ಬೇಕಾದ್ರೆ ಇದೇ ರೀತಿಯಾಗಿ ಕ್ಲಿಕ್ ಮಾಡಿ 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 ಅದನ್ನ ಮಾಡಿದ್ವಿ, ಕರೆಕ್ಟ್ ಅಲ್ವಾ ಮಕ್ಕಳೇ? ಸೊ ಇವಾಗ ನಾನು ಈಸಿಯಾಗಿ ಯಾವುದೇ ಡಿಫಿಕಲ್ಟ್ ಇರೋ ಚಿತ್ರನ ಟ್ರೇಸ್ ಬಿಟ್ ಮ್ಯಾಪ್ ಅನ್ನೋದು ತಗೊಂಡು ಮಾಡಿದ್ರೆ ಈಸಿಯಾಗಿ ನಾವು ಅದನ್ನ ನೋಟ್ಸ್ನ ಸೆಲೆಕ್ಟ್ ಮಾಡಿದ್ದೆ ಆಗಿರುತ್ತೆ ಮಕ್ಕಳೇ. ಇವಾಗ ನಾನು ಇದನ್ನ ರೀಸೈಜ್ ಮಾಡಬೇಕು ಅಥವಾ ಕಲರ್ ಏನಾದರೂ ಚೇಂಜ್ ಮಾಡಬೇಕು ಅಂದರೆ ಇದನ್ನು ನಾನು ಮೊದಲಿಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಈ ರೀತಿಯಾಗಿ ಇದಕ್ಕೆ ಬೇಕಾದರೆ ನಾನು ಕಲರ್ ಕೂಡ ನಾನಿಲ್ಲಿ ಚೇಂಜ್ ಮಾಡ್ಕೋಬೋದು ಮಕ್ಕಳೇ, ಈ ರೀತಿಯಾಗಿ. ಸೊ ನನಗೆ ಲೈಟ್ ಶೇಡ್ ಇರಲಿ ಅಂತ ನಾನು ಲೈಟ್ ಕಲರ್ನ ಸೆಲೆಕ್ಟ್ ಮಾಡ್ತೀನಿ.
ಸೊ ಈ ರೀತಿಯಾಗಿ ನಾವು ಮಾಡಿರೋ ಚಿತ್ರ ಇಲ್ಲಿ ರೆಡಿ ಆಯ್ತು. ಈ ರೀತಿಯಾಗಿ ಚಿಕ್ಕದು ಮಾಡಿ ಇದನ್ನು ನಾವು ಈ ಟಿ ಶರ್ಟ್ ಮೇಲೆ ಈ ರೀತಿಯಾಗಿ ಇಟ್ಟರೆ ಇದನ್ನು ನಾನು ಇಲ್ಲಿ ಫ್ಲಿಪ್ ಅಂತ ಇದೆ ಅಲ್ಲ ಮಕ್ಕಳೇ, ಇಲ್ಲಿ ಇಲ್ಲಿ ನೋಡ್ಬೋದು. ಇದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಜೆರಿ ಚಿತ್ರ ಏನಾಯ್ತು, ಟಿ ಶರ್ಟ್ ಮೇಲೆ ಬಂದ್ಬಿಡ್ತು. ಇವಾಗ ನಿಮಗೆ ಜರಿ ಚಿತ್ರ ಇನ್ನೂ ದೊಡ್ಡದಾಗಿದೆ, ಅದನ್ನ ಸಣ್ಣದು ಮಾಡ್ಬೇಕಂದ್ರೆ ಏನು ಮಾಡಬೇಕು, ಅದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಈ ರೀತಿಯಾಗಿ ಅದನ್ನ ಸೆಲೆಕ್ಟ್ ಮಾಡಿ ಈ ರೀತಿಯಾಗಿ ಚಿಕ್ಕದು ಕೂಡ ನಾವು ಇಲ್ಲಿ ಮಾಡ್ಬೋದು ಮಕ್ಕಳೇ. ಈ ರೀತಿಯಾಗಿ ಸೆಟ್ ಮಾಡಿಬಿಟ್ಟು ಇದಕ್ಕೆ ನಾನು ಇವಾಗ ಟೆಕ್ಸ್ಟ್ ಹಾಕಬೇಕು ಅಂತ ಅಂದರೆ ಇಲ್ಲಿ ಟೆಕ್ಸ್ಟ್ ಅಂತ ಹೋಗಿ ಇಲ್ಲಿ J E R R Y Jerry ಅಂತ ಟೈಪ್ ಮಾಡಿಬಿಟ್ಟು ಇದನ್ನು ನಾನು ಇವಾಗ ಸೆಲೆಕ್ಟ್ ಮಾಡಿ ಇಲ್ಲಿ ನಾನು ಅದರ ಫಾಂಟ್ ಸ್ಟೈಲ್ನ ಕೂಡ ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಈ ಟೆಕ್ಸ್ಟ್ನ ನಾನು ಕಲರ್ ಏನಾದರೂ ಚೇಂಜ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ಇರುತ್ತೆ ಮಕ್ಕಳೇ, ಅದನ್ನು ನಾನು ಈ ರೀತಿಯಾಗಿ ಕಲರ್ನ ಕೂಡ ಇಲ್ಲಿ ಚೇಂಜ್ ಮಾಡ್ಬೋದು. ಇದಕ್ಕೇನಾದರೂ ಬಾರ್ಡರ್ ಬೇಕು ಅಂತ ಅಂದರೆ ನಾನು ಶಿಫ್ಟ್ ಹಿಡಿದು ಬ್ಲ್ಯಾಕ್ನ ಸೆಲೆಕ್ಟ್ ಮಾಡಿದ್ರೆ ಅದನ್ನ ನೀವು ಇಲ್ಲಿ ನೋಡ್ಬೋದು. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಅಂದರೆ ನಾನು ಇದನ್ನು ಝೂಮ್ ಮಾಡ್ತೀನಿ, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ಕಾರ್ನರಲ್ಲಿ. ಈ ರೀತಿಯಾಗಿ ಝೂಮ್ ಮಾಡಿ ಕೂಡ ನೀವು ಇದನ್ನ ನೋಡ್ಬೋದು ಮಕ್ಕಳೇ. ಸೆಲೆಕ್ಟ್ ಮಾಡಿ ಇವಾಗ ಶಿಫ್ಟ್ ಹಿಡಿದು ಟಿ ಶರ್ಟ್ನ ಸೆಲೆಕ್ಟ್ ಮಾಡಿ, ಜೆರ್ರಿ ಚಿತ್ರನ ಸೆಲೆಕ್ಟ್ ಮಾಡಿ, ಈ ಜೆರ್ರಿ ಅನ್ನೋದು ಬರ್ದಿರೋದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಇದನ್ನ ಆಬ್ಜೆಕ್ಟಲ್ಲಿ ಹೋಗಿ ಗ್ರೂಪ್ ಅಂತ ಮಾಡಿದ್ರೆ ನಮ್ಮ ಟಿ ಶರ್ಟ್ ಈ ಥರವಾಗಿ ರೆಡಿ ಆಗುತ್ತೆ ಮಕ್ಕಳೇ. ಇದನ್ನ ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅಂದರೆ ಸೇಮ್ ಅದೇ ಥರನೇ ಎಕ್ಸ್ಪೋರ್ಟ್ ಅಂದ್ಬಿಟ್ಟು ಪೇಜ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲಿ ಬಿಟ್ ಮ್ಯಾಪ್ ಅನ್ನೋದನ್ನ ನಾನು ಚೇಂಜ್ ಮಾಡಿಬಿಟ್ಟು ಜೆ ಟಿ ಶರ್ಟ್ ಅಂತ ಹಾಕ್ತೀನಿ. ಇದನ್ನು ಎಕ್ಸ್ಪೋರ್ಟ್ ಅಂತ ಮಾಡಿದ್ರೆ ಇವಾಗ ನೋಡ್ಬೋದು ಈ ಟಿ ಶರ್ಟ್ ನಮಗೆ ಎಕ್ಸ್ಪೋರ್ಟ್ ಆಗಿರುತ್ತೆ ಮಕ್ಕಳೇ. ಇವತ್ತಿನ ಚಟುವಟಿಕೆಯಲ್ಲಿ ನೀವು ಕೂಡ ಇದೇ ರೀತಿಯಾಗಿ ಒಂದು ಟಿ ಶರ್ಟ್ನ ತಗೊಂಡು ಯಾವುದಾದ್ರೂ ಒಂದು ಕಾರ್ಟೂನ್ ಚಿತ್ರನ ಬಿಡಿಸೋಕೆ ಟ್ರೈ ಮಾಡಬೇಕು ಮಕ್ಕಳೇ. ಧನ್ಯವಾದಗಳು.